Welcome to Wishful Aduge Mane.
Welcome to Wishful Aduge Mane. ಇವತ್ತು ಮಾವಿನಕಾಯಿಂದ ಏನು ಮಾಡೋದು ಪ್ರತಿಭಾ?
ಇದು ನೋಡಿ ಫ್ರೆಶ್ ಮಾವಿನಕಾಯಿ. ನಾನು ಊರಿಗೆ ಹೌದು ನಾನು ಊರಿಗೆ ಹೋಗಿದ್ದೆ, ನಮ್ಮ ಫಾರ್ಮಲ್ಲಿ ಬೆಳೆದಿರೋದು ಇದು.
ಸೀಸನ್ ಇದೆ. ಹ್ಞೂ,
ಸೊ ಇವಾಗ ಹಸಿ ಮಾವಿನಕಾಯಿ ತೊಗೊಂಡು ಬಂದಿದ್ದೀನಿ. ಸಮರ್ ಸೀಸನ್ ಇದೆ. ಸೊ ಒಂದು ವರ್ಷನೂ ಮಾವಿನಕಾಯಿನ ನಾವು ಯಾವ ಥರ ಸ್ಟೋರ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇವತ್ತಿಂದ ಈ ಹಸಿ ಮಾವಿನಕಾಯಿ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀವಿ. ಅದೂ ಅಥೆಂಟಿಕ್ ಆಗಿ ಉತ್ತರ ಕರ್ನಾಟಕ ರೆಸಿಪಿ ಮತ್ತು ಮಹಾರಾಷ್ಟ್ರ ರೆಸಿಪಿ, ಭಾರಿ ಫೇಮಸ್ ರೆಸಿಪಿ ಆ್ಯಕ್ಚುಲಿ ಆಶಾ ಇವು.
ಹೌದು.
ಉತ್ತರ ಕರ್ನಾಟಕ ಮತ್ತು ಸೋಲಾಪುರ್ ಮಹಾರಾಷ್ಟ್ರ ಇದೆಲ್ಲ ಅಲ್ಲೆಲ್ಲ ಇದು ತುಂಬ ಫೇಮಸ್ ರೆಸಿಪಿ ಮಾವಿನಕಾಯಿದು.
ಹ್ಞೂ, ಓಕೆ. ಹ್ಞೂ ಹ್ಞೂ
ಸೊ ಇವಾಗ ಇದು ಹಸಿ ಮಾವಿನಕಾಯಿಯಿಂದ ನಾವು ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಮಾವಿನಕಾಯಿ ತೊಗೊಂಡಿದ್ದೀವಲ್ವ, ಇದನ್ನು ಚೆನ್ನಾಗಿ ಒನ್ ಅವರ್ ನೀರು ಹಾಕಿ ನೆನೆಸ್ಬೇಕು. ನೀರಿನ ಜೊತೆಗೆ ಉಪ್ಪು ಕೂಡ ಹಾಕ್ಬೇಕಲ್ವ ಪ್ರತಿಭಾ?
ಹೌದು, ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಹಾಂ ಹಾಂ
ಹಾಕೊಂಡ್ಬಿಟ್ಟು ನೀಟಾಗಿ ಈ ಥರ ನಾವು ನೆನೆಸ್ಬೇಕು. ಈ ಥರ ನೆನೆಸೋಣ ಆಶಾ, ಗಿಡದಿಂದ ತೆಗ್ದಿರ್ತೀವಲ್ಲ, ಎಣ್ಣೆ ಅಂಶ ಇರುತ್ತೆ ಇದಕ್ಕೆ, ಹಸಿದು ಬೇರೆ ಇರುತ್ತೆ.
ಹಾಂ ಓಕೆ. ಹಾಂ ಹಾಂ ಸೋನೆ ಅಂತೀವಲ್ಲ ಅದು.
ಮತ್ತು ಒಂದು ಸ್ವಲ್ಪ ಹೌದು ಹೌದು ನಾವು ಅದಕ್ಕೆ ಅಂಟು ಅಂತೀವಿ, ಕ್ಯಾರ್ ಅಂತೀವಿ ಆ್ಯಕ್ಚುಲಿ ಅದಕ್ಕೆ.
ಹಾಂ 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 ಓಕೆ ಓಕೆ.
ಸೊ ಅದನ್ನು ಇರುತ್ತೆ. ಹಾಗಾಗಿಬಿಟ್ಟು ಇದನ್ನು ನೀಟಾಗಿ ಉಪ್ಪಾಕಿ ಒನ್ ಅವರ್ ನೆನೆಸಿಟ್ರೆ ಇದು ಮೇಲ್ಗಡೆದೇನು ಸಿಪ್ಪೆ ಇರುತ್ತಲ್ಲ, ಇದಕ್ಕೆ ನಾವು ತಾಟಿ ಅನ್ನೋದು, ಈ ಸಿಪ್ಪೆ ಒಂದು ಸ್ವಲ್ಪ ಹಾರ್ಡಾಗುತ್ತೆ.
ಹಾಂ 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 ಈಗ
ಹಾಗಾಗಿ ಇದನ್ನು ಒನ್ ಅವರ್ ನಾವು ಈ ಥರ ನೀರಿಗೆ ಇಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಆ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಬೌಲ್ ಆಗೋಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ನಾವು ರುಬ್ಕೊಂಬರ್ಬೇಕು. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಇದನ್ನು ನಾಟಿದೆ ಅಲ್ವಾ ಪ್ರತಿಭಾ ಇದು ಸಾಸಿವೆ?
ಹೌದು, ನಾಟಿ ಸಾಸಿವೆನೇ ಆಶಾ.
ಹಾಂ ಹಾಂ
ಸೊ ಆದಷ್ಟು ಜವಾರಿ ಸಾಸಿವೆನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಘಮ ಬರುತ್ತೆ.
ಹೌದು.
ಮತ್ತು ಇದು ಸಾಸಿವೆ ಹುರಿಬಾರ್ದು, ಹಸಿದೆ ನಾವಿಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ವರ್ಷಾನುಗಟ್ಲೆನೂ ಸ್ಟೋರ್ ಮಾಡೋದು ಇವತ್ತಿಂದ ಈ ರೆಸಿಪಿ ತುಂಬ ದಿಢೀರು ಮತ್ತು ಈಸಿಯಾಗಿ ಆಗುತ್ತೆ. ಸೊ ಇವಾಗ ಇದನ್ನು ಆಶಾ ಒಂದು ಬೌಲಕ್ಕೆ ತಗೊಂಡು ಪಕ್ಕಕ್ಕೆ ಎತ್ಕೊಂಡು ಇಟ್ಕೊಳ್ಳೋಣಂತೆ.
ಓಕೆ
ನೋಡಿ, ಇಲ್ಲಿ ಮೆಂತ್ಯ ಬೀಜನ ತಗೊಂಡಿರೋದು ಒನ್ ಫೋರ್ತ್ ಕಪ್ಪು. ಎಷ್ಟು ಸಾಸಿವೆ ತಗೊಂಡಿದ್ದೀವಿ ಅದ್ರದ್ದು ಹಾಫು ಇಲ್ಲಿ ಮೆಂತ್ಯನ ತಗೋಬೇಕು.
ಓಕೆ. ಹಾಂ ಓಕೆ.
ಸೊ ಮೆಂತ್ಯನೂ ಆಶಾ ನಾವು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಬರಬೇಕು.
ಹ್ಞೂ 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 ಹ್ಞೂ
ಎಣ್ಣೆಗಿನ್ನೆ ಏನೂ ಹಾಕಬಾರ್ದು, ಜಸ್ಟ್ ನಾವು ಇದನ್ನು ಬಿಸಿ ಮಾಡ್ಕೊಂಡು ಬರಬೇಕು.
ಓಕೆ.
ಸೊ ನೋಡಿ, ಮೆಂತ್ಯದು ವಾಸನೆ ಬರೋ ತನಕ ನಾವು ಹುರ್ಕೋಬೇಕು, ಜಾಸ್ತಿನೂ ಹುರ್ಕೋಬಾರ್ದು. ಮತ್ತು ಕರಿ ಆಗೋ ತನಕನೂ ಹುರಿಬಾರ್ದು. ಸ್ವಲ್ಪ ಕೆಂಪು ಕಲರ್ ಬಂದು ಘಮ ಬರೋಕೆ ಸ್ಟಾರ್ಟ್ ಆದರೆ ಸ್ಟೋವ್ನ ಆಫ್ ಮಾಡಬೇಕು ಆಶಾ.
ಹಾಂ ಹಾಂ ಓಕೆ
ಆಫ್ ಮಾಡಿ ಇದನ್ನು ಇವಾಗ ತಣ್ಣಗಾಗೋಕೆ ಬಿಟ್ಟು ನಾವು ಹೇಗೆ ಸಾಸಿವೆನ ರುಬ್ಕೊಂಡು ಬಂದ್ವಿ ಅದೇ ಥರ ಇದನ್ನು ಕೂಡ ನಾವು ರುಬ್ಕೊಂಡು ಬರೋಣ ಅಂತೆ.
ಓಕೆ.
ಸೊ ನೋಡಿ, ಇವಾಗ ಮೆಂತ್ಯ ಆರಿದೆ. ಇದನ್ನು ಕೂಡ ಇವಾಗ ನಾವು ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಬರೋಣ.
ನೋಡಿ, ಮೆಂತೆ ಕೂಡ ಅದೇ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀವಿ. ಸಣ್ಣದಾಗಿ ಪುಡಿ ಮಾಡಬೇಕಲ್ವ ಪ್ರತಿಭಾ?
ಹೌದು, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ನೆಂದಿದೆ, ಒನ್ ಅವರ್ ನೆಂದಿದೆ.
ಹ್ಞೂ
ಸೊ ಇದನ್ನ ಇವಾಗ ನೀರಿಂದ ತೆಗೆದ್ಬಿಟ್ಟು ಆಶಾ ಒಂದು ಬಟ್ಟೆಯಿಂದ ಸ್ವಚ್ಛವಾಗಿ ಒರೆಸ್ಕೊಂಡು ಬರೋಣಂತೆ.
ಓಕೆ.
ನೋಡಿ, ಇವಾಗ ನೀಟಾಗಿ ಚೆನ್ನಾಗಿ ಒರೆಸ್ಕೊಂಬಂದಿದ್ದೀವಿ.
ಹೌದು, ಇದ್ರದ್ದು ಈ ಭಾಗ ಇರುತ್ತಲ್ಲ ಆಶಾ, ಮುಂದ್ಗಡೆ ಭಾಗ, ಇದನ್ನು ತಕ್ಕೋಬೇಕು.
ಅದನ್ನು ತಕ್ಕೊಬೇಕಲ್ಲ. ಹ್ಞೂ ಹ್ಞೂ ಓಕೆ.
ತಕೊಂಡ್ಬಿಟ್ಟು ನಿಮಗೆ ಯಾವ ಥರ ಸ್ಲೈಸ್ ಬೇಕೋ ಆ ಥರ ಸ್ಲೈಸ್ ಮಾಡ್ಕೊಳ್ಳಿ. ಬೇಕಂದರೆ ಉದ್ದ ಉದ್ದನೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಬೇಕಂದರೆ ಸ್ಕ್ವೇರಲ್ಲಿನೂ ಕಟ್ ಮಾಡ್ಕೋಬೋದು.
ಹ್ಞೂ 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 ಓಕೆ.
ಬಟ್ ನಾನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋತೀನಿ,
ಹಾಂ.
ಯಾಕಂದರೆ ಒಬ್ಬೊಬ್ಬರಿಗೆ ಚಿಕ್ಕ ಪೀಸ್ ಬೇಕಂದರೆ ಚಿಕ್ಕ ಪೀಸು ಈ ಥರ ಹಾಕೋಬೋದು. ನೆಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಮಾಡ್ಕೋಬೇಕು. ಮತ್ತು ಹಣ್ಣಿದ್ರೆ ತಗೋಬಾರ್ದು, ಇಲ್ಲಾಂದರೆ ಮಾವಿನಕಾಯಿ ಕೆಟ್ಟೋಗ್ಬಿಡುತ್ತೆ ಆಶಾ.
ಹ್ಞೂ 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 ಓಕೆ.
ಸೊ ಹಾಗಾಗಿ ಇದೇನಿರುತ್ತಲ್ಲ ಲೇಯರು, ಇದು ವೈಟಾಗಿಯೇ ಇರಬೇಕು ಮತ್ತು ಗಟ್ಟಿ ಇರಬೇಕು ಮಾವಿನಕಾಯಿ.
ಹ್ಞೂ ಹ್ಞೂ ಹಾಂ, ಮಾವಿನಕಾಯಿ ಗಟ್ಟಿಗೆ ಇರ್ಬೇಕು, ಕಾಯೇ ಇರಬೇಕು.
ಹೌದು, ಕಾಯಿ ಇರಬೇಕು.
ಈ ದ್ವಾರಗಾಯಿ ಅಂತೀವಲ್ಲ, ಆ ಥರ ಎಲ್ಲ ಇರಬಾರ್ದಲ್ಲ.
ಹೌದೌದು, ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ, ಕೈಯಲ್ಲಿ ಮೆತ್ತಗೆ ಅನ್ನಿಸ್ತಾ ಇದೆ ಅಂದರೆ ಅದನ್ನು ಯೂಸ್ ಮಾಡಬೇಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಹದಿನೈದು ದಿವಸಕ್ಕೆ ಬುಷ್ ಬರುತ್ತೆ ಆಶಾ.
ಹಾಂ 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 ಅಂದರೆ ಸ್ವಲ್ಪನೂ ಒಂದು ಹನಿ ನೀರು ಇರಬಾರ್ದಲ್ವ ಪ್ರತಿಭಾ?
ಹೌದು, ಏನೂ ಇರಬಾರ್ದು.
ಓಕೆ.
ಸೊ ಈ ಥರ ನಾವು ಎಲ್ಲ ಮಾವಿನಕಾಯಿನೂ ಕಟ್ ಮಾಡ್ಕೊಂಡು ಬರೋಣ.
ನೋಡಿ, ಒಂದು ಹತ್ತು ಮಾವಿನಕಾಯಿನ ತಗೊಂಡಿದ್ದೀವಿ. ಅದನ್ನು ಎಲ್ಲದನ್ನು ಇದೇ ಸೈಜಲ್ಲಿ ಕಟ್ ಮಾಡ್ಕೊಂಬಂದಿದ್ದೀವಿ. ನೆಕ್ಸ್ಟ್ ಏನು ಮಾಡೋದು ಪ್ರತಿಭಾ?
ಇದನ್ನು ಇವಾಗ ಒಂದು ಬಾಣಲೆಯಲ್ಲಿ ಹಾಕೊಳ್ಳೋಣಂತೆ ಆಶಾ.
ಹಾಂ, ಓಕೆ
ಸೊ ನೋಡಿ, ಒಂದು ಬಾಣಲೆಯಲ್ಲಿ ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಮಾವಿನಕಾಯಿನ ಹಾಕೊಳ್ಳೋಣ. ನೀವು ಬೇಕಂದರೆ ಉದ್ದ ಉದ್ದ ಸ್ಲೈಸಲ್ಲಿನೂ ಕೂಡ ಮಾಡಿಕೊಂಡು ಹಾಕೋಬಹುದು ಇದನ್ನು.
ಓಕೆ.
ನೀವು ಆದಷ್ಟು ಇಲ್ಲಾಂದರೆ ನಿಮ್ಮ ಹತ್ರ ಮಣ್ಣಿನ ಬಾಣಲಿ ಇದ್ದರೆ ಅಥವಾ ಗ್ಲಾಸಿಂದ ಇದ್ದರೆ ಅದರಲ್ಲಿ ಕೂಡ ನೀವು ಈ ರೆಸಿಪಿನ ಮಾಡ್ಕೋಬೋದು.
ಪಿಂಗಾಣಿ ಜಾರ್ ಇರುತ್ತಲ್ಲ ಅದರಲ್ಲೇ.
ಹೌದು, ಅದರಲ್ಲಿನೂ ಮಾಡ್ಕೋಬೋದು.
ಹಾಂ, ಹೌದು.
ಒಂದು ಸರ್ತಿ ಮಿಕ್ಸ್ ಮಾಡಿಬಿಟ್ಟು ನೀವು ಅದರಲ್ಲಿ ಹಾಕೋಬೋದು. ಬಟ್ ಇವಾಗ ನಾನು ಈ ಸ್ಟೀಲಲ್ಲಿನೇ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ
ಸೊ ಇವಾಗ ಇದ್ರ ಒಳಗಡೆ ಯಾವ್ಯಾವ ಮಸಾಲೆಗಳು ಹೋಗುತ್ತೆ ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ನಾನು ಒಂದು ದೊಡ್ಡ ಬಟ್ಲಷ್ಟು ಆಶಾ, ಅಂದರೆ ಅರ್ಧ ಕಪ್ಗಿಂತನೂ ಜಾಸ್ತಿ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ.
ಹ್ಞೂ ಓಕೆ.
ಉಪ್ಪನ್ನು ಪುಡಿ ಉಪ್ಪನ್ನೇ ಹಾಕೋಬೇಕು, ಕಲ್ಲು ಉಪ್ಪನ್ನು ಹಾಕೋಬಾರ್ದು, ಯಾಕಂದರೆ ನೀಟಾಗಿ ಇದು ಮಿಕ್ಸ್ ಆಗಬೇಕು.
ಈಗ ಪುಡಿ ಉಪ್ಪು ಹಾಕ್ತಿದೆಯಲ್ವಾ? ಕಲ್ಲು ಉಪ್ಪು ಹಾಕಂಗಿಲ್ವಾ? ಓಕೆ.
ಹಾಗಾಗಿ ಪುಡಿ ಉಪ್ಪನ್ನೇ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲ ನಾವು ಕಲ್ಲು ಉಪ್ಪನ್ನೇ ಹಾಕೋತೀವಿ ಅಂದರೆ ಅದನ್ನು ಹಾಕೋಬೋದು, ಏನು ತೊಂದರೆ ಇಲ್ಲ.
ಹಾಂ.
ಇಲ್ಲಿ ಸಾಸಿವೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಮೆಂತ್ಯ ಮಾಡ್ಕೊಂಡಿರೋದು ಪುಡಿ. ಇವಾಗ ನೋಡಿ, ಇಲ್ಲಿ ದೊಡ್ಡ ಬಟ್ಲಲ್ಲಿ ಅಂದರೆ ಆಲ್ಮೋಸ್ಟ್ ನಾವು ಎಷ್ಟು ಉಪ್ಪು ತಗೊಂಡಿದ್ವಿ ಅಷ್ಟು ಇಲ್ಲಿ ನಾನು ಕೆಂಪು ಖಾರದ ಪುಡಿನ ತಗೊಂಡಿದ್ದೀನಿ.
ಹ್ಞೂ ಓಕೆ.
ಕೆಂಪು ಖಾರದ ಪುಡಿ ನಿಮಗೆ ಖಾರನ ನೋಡ್ಬಿಟ್ಟು ಹಾಕೋಬೋದು, ಕಡಿಮೆನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ಇದು ಇಷ್ಟು ಕೆಂಪದಾಗಿ ಕಾಣ್ತಾ ಇದೆ ಅಂದರೆ ಇದ್ರ ಒಳಗಡೆ ನಾನು ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಿಕ್ಸ್ ಮಾಡಿ ಕೆಂಪು ಖಾರದ ಪುಡಿನ ಕುಟ್ಕೊಂಡು ಬಂದಿದ್ದೆ. ಅದೇ ಕೆಂಪು ಖಾರದ ಪುಡಿನ ನಾನು ಇವಾಗ ಇದ್ರ ಒಳಗಡೆ ಹಾಕೋತಾ ಇದ್ದೀನಿ. ಸೊ ಕಲರೂ ಚೆನ್ನಾಗಿ ಬರುತ್ತೆ, ಖಾರನೂ ಚೆನ್ನಾಗಿರುತ್ತೆ. ಇವಾಗ ಹತ್ತು ಮಾವಿನಕಾಯಿನ ನಾವು ಕಟ್ ಮಾಡ್ಕೊಂಡು ಹಾಕೊಂಡಿದ್ವಲ್ಲ ಆಶಾ, ಹತ್ತು ಮಾವಿನಕಾಯಿಗೆ ಇಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ನಾನು ಹಾಕೋತಾ ಇದ್ದೀನಿ.
ಹ್ಞೂ ಓಕೆ.
ಕೆಲವೊಬ್ರು ಸಕ್ಕರೆಯಲ್ಲಿನೂ ಮಾಡ್ಕೋತಾರೆ,
ಹ್ಞೂ, ಇದನ್ನು ಕಾಯಿಸಂಗಿಲ್ವಾ?
ಕಾಯಿಸೋ ಹಂಗೇನಿಲ್ಲ.
ಹಂಗೇನೆ ಹಾಕೊಳ್ಳೋದಾ?
ಹೌದು, ಇದೆಲ್ಲಾನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಬೇಕು ಆಶಾ.
ಓಕೆ. ಹ್ಞೂ ಹ್ಞೂ
ಮಿಕ್ಸ್ ಮಾಡಿದರೆ ಉಪ್ಪೆಲ್ಲ ಹಾಕೊಂಡಿರ್ತೀವಲ್ಲ, ಹಾಗಾಗಿ ಅದರಿಂದ ನೀರು ಬಿಡೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇವಾಗ ನೀರನ್ನು ಬಿಟ್ಟು ಎರಡು ದಿವಸದಲ್ಲಿ ಬೆಲ್ಲ ಎಲ್ಲ ಕರ್ಗೋಗ್ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ದೊಡ್ಡ ಬಾಣಲಿಯಲ್ಲಿನೇ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡು ದಿವಸ ಆದ ನಂತರ ಆಶಾ ಮತ್ತೆ ಡೈಲಿ ಮಾರ್ನಿಂಗು ಸಂಜೆ ಕೈ ಆಡಿಸ್ತಾ ಇರಬೇಕು.
ಹೌದು, ಕೈ. ಓಕೆ.
ಸೊ ಕೈ ಆಡಿಸ್ತಾ ಇದ್ದರೆ ಇದು ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ.
ನಾವು ಯಾವುದೇ ಸ್ಪೂನ್ ತಗೊಂಡ್ರು ಡ್ರೈಯೇ ಇರಬೇಕಲ್ವಾ?
ಡ್ರೈನೇ ಇರಬೇಕು.
ಹ್ಞೂ ಹ್ಞೂ ಬಾಯಲ್ಲಿ ನೀರು ಬರ್ತಿದೆ ಪ್ರತಿಭಾ.
ಹೌದು, ನೋಡಿದರೆ ನೋಡು ಆಶಾ, ತಿಂದು ಉಪ್ಪು ಖಾರ ಚೆನ್ನಾಗಿ ಹತ್ತಿದೆ ನೋಡು.
ವಾಹ್,
ಈ ಥರ ಯಾರಿಗೆ ಇಷ್ಟ ಆಗುತ್ತೆ ಹೇಳಿ ತಿನ್ನೋಕ್ಕೆ ಕಮೆಂಟ್ ಮೂಲಕ ಹೇಳಿ.
ಆಹಾ, ಸೂಪರಾಗಿದೆ ಪ್ರತಿಭಾ.
ಚೆನ್ನಾಗಿದೆ ಅಲ್ಲ?
ನಮ್ಮ ಕಾಲಿನ ಮುಂದೆ ಗಿಣಮಾವಿನಕಾಯಿಗೆ ಖಾರ ಪುಡಿ ಉಪ್ಪು ಹಾಕಿ ಕೊಡೋರು, ತುಂಬಾ ಚೆನ್ನಾಗಿರೋದು ಅದು.
ಹಾಂ, ಓ ಮತ್ತು ಮೆಂತ್ಯ ಹಾಕಿದ್ದೀವಿ, ಸಾಸಿವೆ ಹಾಕಿದ್ದೀವಿ, ಹಾಗಾಗಿ ಅದರಿಂದ ಒಂಥರ ಟೇಸ್ಟ್ ಕೊಡುತ್ತೆ.
ಹೌದು, ಸೂಪರಾಗಿದೆ.
ಸೊ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ. ನೋಡಿ, ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಆಶಾ?
ಹೌದು ಪ್ರತಿಭಾ, ನಂಗೆ ಸ್ವಲ್ಪ ತಿನ್ನಕ್ಕೆ ಸ್ವಲ್ಪ ಎತ್ತಿಡು ಪ್ರತಿಭಾ.
ಇದನ್ನೇನಾ?
ಇದನ್ನೇ ಸಕ್ಕತ್ತಾಗಿರುತ್ತೆ.
ಸೊ ನೋಡಿ, ಆಶಾಗೆ ತಿನ್ನೋಕೆ ಬೇಕಂತೆ. ಇವನ್ ನನ್ನ ಮಗಳಿಗೆ ಆಶಾಗೆ ಈ ಥರ ಮಸಾಲೆದು ಇದ್ದರೆ ಹಾಗೆ ಅನ್ನದ ಜೊತೆನೂ ತಿನ್ಕೋಬೋದು.
ಅನ್ನದ ಜೊತೆ ಏನು ಪ್ರತಿಭಾ, ಹಂಗೆ ತಿನ್ಕೊಬಿಡ್ಬೋದು.
ಹೌದು, ಮತ್ತು ಹುಳಿ ಅಂಶನೂ ಕಡಿಮೆ ಅನಿಸುತ್ತೆ ಅಲ್ಲ?
ಮಾವಿನಕಾಯಿನೂ ಚೆನ್ನಾಗಿದೆ, ಕಡಿಮೆ ಅನಿಸುತ್ತೆ. ಹ್ಞೂ
ಹೌದು. ನೋಡಿ, ಇದನ್ನು ಆಶಾಗೆ ನನ್ನ ಮಗಳಿಗೆ ಇಬ್ಬರಿಗೂ ತೆಗೆದಿಡ್ತಾ ಇದ್ದೀನಿ. ನೀವು ಬೇಕಂದರೆ ಒಂದು ಸ್ವಲ್ಪ ತೆಗೆದಿಟ್ಬಿಟ್ಟು ತಿನ್ಕೊಳ್ಳಿ.
ಹೌದು,
ಎಣ್ಣೆ ಹಾಕೋಕ್ಕಿಂತ ಮುಂಚೆ ತೆಗಿಬೇಕು ಆಶಾ ಇದನ್ನು.
ಹಾಂ ಹೌದು.
ನೋಡಿ, ತಗೋ ಆಶಾ. ಇದೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ, ಇದನ್ನು ಒಂದು ನಿಮಿಷ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಈ ಎಣ್ಣೆಗೆನೆ ಏನು ಹಾಕೊಳ್ತೀವಿ ಪ್ರತಿಭಾ?
ಹೌದು, ಎಣ್ಣೆ ಹೊಗೆ ಬರೋ ಥರ ಇದೆ ಅಲ್ಲ ಆಶಾ.
ಹೌದು, ಹೊಗೆ ಬರ್ತಾ ಇದೆ.
ಇಷ್ಟು ಕಾಯಿದ ನಂತರ ನಾವು ಸ್ಟೋನ್ ಆಫ್ ಮಾಡಿ ಪಕ್ಕಕ್ಕೆ ತಕ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ತಕೊಂಡ್ಬಿಟ್ಟು ಇದಕ್ಕೆ ಒಣಮೆಣಸಿನ್ಕಾಯಿ ಆಪ್ಷನಲ್ ಇದೆ, ಬೇಕಂದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ಹ್ಞೂ
ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಕೂಡ ಹಿಂಗೆ ಎಣ್ಣೆಯಲ್ಲಿ ಹಾಕೋಬೋದು. ಸೊ ನೋಡಿ, ಇಷ್ಟು ಹಾಕ್ಕೊಂಡು ಇದಕ್ಕೆ ಹಿಂಗನ್ನು ಹಾಕೋಬೇಕು.
ಓಕೆ. ಹ್ಞೂ ಹ್ಞೂ ಹಾಂ ಓಕೆ.
ಸ್ವಲ್ಪ ಹಿಂಗನ್ನು ಜಾಸ್ತಿ ಹಾಕ್ಕೊಳ್ಳಿ. ಹಾಕೊಂಡ್ಬಿಟ್ಟು ಆಶಾ, ಇವಾಗ ಇದು ಬಿಸಿ ಬಿಸಿ ಎಣ್ಣೆನ ನಾವು ಅದ್ರ ಒಳಗಡೆ ಒಗ್ಗರಣೆನ ಹಾಕೋಬೇಕು.
ಹ್ಞೂ
ಸೊ ನೋಡಿ, ಹಿಂಗದ ಒಗ್ಗರಣೆನ ಹಾಕೋತಾ ಇದ್ದೀವಿ. ಹಾಕೊಂಡ್ಬಿಟ್ಟು
ಕೈ ಆಡಿಸ್ಬೇಕಲ್ಲ ನೀಟಾಗಿ.
ಹೌದು. ಸೊ ನೋಡಿ, ಎಣ್ಣೆ ಹಾಕಿದ ನಂತರ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಅರ್ಧ ಬಟ್ಲಷ್ಟು ಎಣ್ಣೆನ ಒಗ್ಗರಣೆನ ಹಾಕೊಂಡಿದ್ದೀನಿ ಆಶಾ.
ಓಕೆ. ಹಾಂ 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 ಸಾಕಾಗುತ್ತಲ್ವಾ?
ಅರ್ಧ ಬಟ್ಲು ಸಾಕು, ನಾವು ಎಣ್ಣೆ ಒಂದು ಸ್ವಲ್ಪ ಕಡಿಮೆನೇ ಬಳಸೋದಲ್ಲ. ನೀವು ಇಲ್ಲ ನಮ್ಗೆ ಎಣ್ಣೆ ಜಾಸ್ತಿ ಬೇಕಂದರೆ ಒಂದು ಬಟ್ಲಷ್ಟು ಎಣ್ಣೆನ ಹಾಕೋಬೋದು.
ಹೌದು, ಹಾಕು. ಹಾಂ ಹಾಂ
ಮತ್ತು ಮೆಂತ್ಯ ಮತ್ತು ಸಾಸಿವೆ ಹಾಕೊಳ್ಳೋದ್ರಿಂದ ಆಶಾ, ಇದೇನು ನೀರು ಬಿಡುತ್ತಲ್ಲ, ಆವಾಗ ಆ ಗ್ರೇವಿಗೆ ಥಿಕ್ನೆಸ್ ಕೊಡುತ್ತೆ.
ಹ್ಞೂ ಹಾಂ ಥಿಕ್ನೆಸ್ ಕೊಡುತ್ತೆ.
ಹಾಗಾಗಿ ಮೆಂತ್ಯನೂ ಮತ್ತು ಸಾಸಿವೆನ ಹಾಕೋಬೋದು, ಪುಡಿ ಮಾಡಿ
ಇದು ಇನ್ಸ್ಟೆಂಟಾಗೂ ತಿನ್ಕೊಬೋದು, ಇಟ್ಬಿಟ್ಟು ತಿನ್ಕೊಬೋದು ಪ್ರತಿಭಾ.
ತಿನ್ಕೋಬೋದು. ಹೌದು. ಅಮ್ಮ, ಏನು ಘಮ ಬರ್ತಾ ಇದೆ ನೋಡಾಶಾ.
ನಿಜವಾಗ್ಲೂ ಘಮ ಬರ್ತಾಯಿದೆ, ಬಾಯಲ್ಲಿ ನೀರು ಬರ್ತಾಯಿದೆ.
ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಕಲರು ತುಂಬ ಚೆನ್ನಾಗಿ ಬಂದಿದೆ.
ಹೌದು.
ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಆಶಾ ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸಂಜೆ ತನಕ ಇದೇ ಥರ ಇಡಬೇಕು.
ಹ್ಞೂ ಹಾಂ
ಮತ್ತೆ ಸಂಜೆ ಒಂದು ಸರ್ತಿ ಕೈ ಆಡಿಸ್ಬೇಕು, ನಾಳೆ ಬೆಳಗ್ಗೆ ಒಂದು ಸರ್ತಿ ಕೈ ಆಡಿಸಿ, ನಾಳೆ ಸಂಜೆ ಒಂದು ಸರ್ತಿ ಕೈ ಆಡಿಸಿದ್ರೆ ಮೂರನೇ ದಿವಸಕ್ಕೆ ಎಲ್ಲ ಇದು ಬೆಲ್ಲ ಎಲ್ಲ ಕರಗಿದೆ ಅಂದಾಗ ನೀವು ಒಂದು ಕಾಚಿನ ಬಾಟ್ಲಿಯಲ್ಲಿ ಅಥವಾ ಪಿಂಗಾಣಿದಿರುತ್ತಲ್ಲ ಅದರಲ್ಲಿ ಹಾಕಿಬಿಟ್ಟು ಒಂದು ಮೇಲ್ಗಡೆ ಒಂದು ಬಟ್ಟೆನ ಹಾಕಿ ಕ್ಯಾಪ್ ಹಾಕಿಬಿಟ್ಟು ಫ್ರಿಜ್ಜಿಗೆ ಇಡೋ ಅವಶ್ಯಕತೆ ಏನೂ ಇಲ್ಲ.
ಹಾಂ ಹಾಂ ಓಕೆ
ಒಂದು ವರ್ಷ ನೀವು ಆಚೆನೇ ಇಟ್ಕೋಬೋದು, ಏನೂ ಆಗಲ್ಲ.
ಓಕೆ ಹ್ಞೂ ಹ್ಞೂ
ಅದಕ್ಕೇ ನಾನು ಹೇಳೋರೋ ಒಂದು ಮೆಥಡಲ್ಲಿ ಮಾಡಿ ಎಲ್ಲ ಟಿಪ್ಸು ಮತ್ತು ಟ್ರಿಕ್ಸನ್ನು ಫಾಲೋ ಮಾಡಿ. ಹಸಿ ಕೈಯಲ್ಲಿ ಹಚ್ಚಬೇಡಿ. ಆಮೇಲೆ ಮಾವಿನಕಾಯಿನೂ ತುಂಬ ಹಾರ್ಡಾಗಿರುತ್ತಲ್ಲ ಅದನ್ನೇ ತಗೊಳ್ಳಿ. ಹಣ್ಣಾಗಿರೋದು ಮಾವಿನಕಾಯಿ ಅಕಸ್ಮಾತ್ ಒಳಗಡೆ ಬಂದರೆ, ಸಾಫ್ಟ್ ಇರೋ ಮಾವಿನಕಾಯಿ ಅಕಸ್ಮಾತ್ ನೀವು ಕಟ್ ಮಾಡಿ ಏನಾಗಲ್ಲ ಅಂತ ಹಾಕಿಬಿಟ್ರೆ ಹದಿನೈದು ದಿವಸ ಒಳಗಡೆನೆ ಅದು ಬೂಸ್ಟ್ ಬರುತ್ತೆ.
ಬೋಸ್ಟ್ ಬರುತ್ತೆ.
ಸೊ ಹಾಗಾಗಿ ಈ ಎಲ್ಲ ಮೆಥಡನ್ನು ಫಾಲೋ ಮಾಡಿ.
ಓಕೆ,
ಸೊ ನಿಮಗೆ ಈ ಉಪ್ಪಿನಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. ಹಾಗೂ ಇನ್ನೂ ನಿಮಗೆ ಉತ್ತರ ಕರ್ನಾಟಕ ರೆಸಿಪಿನ ಬೇಕಂದರೆ ಮಸಾಲೆ ಖಾರ ರೆಸಿಪಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಸುಮಾರು ಜನ ಆರ್ಡರ್ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಮನಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ ವಿಡಿಯೋ ಲಿಂಕನ್ನು ಶೇರ್ ಮಾಡಿದ್ದೀನಿ. ಈವನ್ ಜೋಳದ ರೊಟ್ಟಿ ವಿಡಿಯೋನೂ ನನಗೆ ಕಮೆಂಟ್ ಮೂಲಕ ಇನ್ನೂ ಬರ್ತಾನೆ ಇದ್ದಾವೆ. ಸೊ ಜೋಳದ ರೊಟ್ಟಿ ವಿಡಿಯೋನೂ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ಎಲ್ಲನೂ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಬೋದು. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneyalli. Thank you.
thank you.